ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಾನು ಇವತ್ತು ವಿಶೇಷವಾಗಿ ತುಮಕೂರಿಗೆ ಹೋಗಿದ್ದೆ. ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು. ನಾನು ಹಂಗೆ ಓಡಾಡ್ಕೊಂಡು ಕಾರ್ಯಕ್ರಮ ಮುಗಿಸ್ಕೊಂಡು KSRTC bus ನಿಲ್ದಾಣಕ್ಕೆ ಬಂದೆ. ಅಂದರೆ ದೇವರಾಜ್ ಅರಸು ಅವ್ರ ಹೆಸರಲ್ಲಿ ಸಿದ್ದರಾಮಯ್ಯನವ್ರು ಕಟ್ಟಿರೋಂಥ ಈ ಬಸ್ ನಿಲ್ದಾಣ ಬಹಳ ದೊಡ್ಡದಾಗಿ ವಿಶೇಷವಾಗಿ ಕಾಣ್ತದೆ. ಆದರೆ ಈ ಬಸ್ ನಿಲ್ದಾಣದ ಕರ್ಮಕಾಂಡಗಳನ್ನು ನಾವು ಹಿಂದಿಂದಲೂ ಈಗಾಗಲೇ 2 ಎಪಿಸೋಡಲ್ಲಿ ಮಾಡಿರ್ತೀವಿ. ಆದರೆ ಇವತ್ತು ನಾನು KSRTC bus ನಿಲ್ದಾಣದ ಎಂಟ್ರಿ ಆಗ್ತಿದ್ದಂಗೆ ಅನ್ನಪೂರ್ಣ ಗ್ರ್ಯಾಂಡ್ ಅಂತ ಹೋಟೆಲ್ಲು ಉದ್ಘಾಟನೆ ಆಗ್ತಾಯಿತ್ತು. ಇಲ್ಲಿ ನಮ್ಮ ಸಿದ್ಧಗಂಗಾ ಮಠದ KS ಮಹಾಸ್ವಾಮಿಗಳು ಹಾಗೂ KSRTC ಸಾರಿಗೆ ಸಂಸ್ಥೆ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಹಾಗೂ ವಾಸಣ್ಣವರು ಎಲ್ಲ ಬಂದಿದ್ದರು. ಇತ್ತ ಕೆಲವು ಶಾಸಕರು ಸಹ ಇಲ್ಲಿ ಬಂದು ಹೋಗಿದರು. ಆದರೆ ಹೋಟೆಲ್ಲು ಭಾಳ ವಿಜೃಂಭಣೆಯಿಂದ ವಾದ್ಯಗೋಷ್ಠಿಯಿಂದ ಪ್ರಾರಂಭ ನಡೀತಾ ಇತ್ತು. ನೋಡೋಕ್ಕೆ ಭಾಳ ಸಂತೋಷ ಅನ್ನಿಸ್ತು ಕಣ್ರಿ. ಹೋಟೆಲ್ಲು ಭಾಳ ಯಶಸ್ವಿಯಾಗಿ ನಡೀತೆ ಅಂತ ಕಾಣುತ್ತೆ. ಒಳ್ಳೆ ವಾದ್ಯಗೋಷ್ಠಿಯಿಂದ ಈ ಕಾರ್ಯಕ್ರಮ ನಡೀತಾ ಇತ್ತು. ಹಲವು ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಹೋಗಿದ್ರು. ಹಾಗೆ ಸ್ವಲ್ಪ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಬರೋಣ ಅಂತೇಳಿ ಬಸ್ ನಿಲ್ದಾಣಕ್ಕೆ ಸ್ವಲ್ಪ ಹಿಂದೆಗಡೆ ಹೋದೆ ಕಣ್ರಿ. ಆದರೆ ಇಲ್ಲಿನ ಕರ್ಮಕಾಂಡ ನೋಡಿದ್ರೆ ಬೇಜಾರಾಗ್ತದೆ. ಏಕೆಂದರೆ ಇಲ್ಲಿ ನೋಡಿ, ಹೊಸದಾಗಿ ಕಟ್ಟಿರೋ ಈ ಬಸ್ ನಿಲ್ದಾಣ ತುಮಕೂರು ಅಮಾನಿ ಕೆರೆಯಂತೆ ಕಾಣ್ತಾ ಇತ್ತು. ನೋಡಿ, ಬಸ್ಗಳು ಓಡಾಡೋಕ್ಕೂ ಭಯ ಪಡ್ತಿದ್ದಾವೆ. ಯಾಕೆಂದರೆ ಎಷ್ಟುದ್ದ ನೀರಿದೆಯೋ, ಎಲ್ಲಿ ನೀರಿದೆಯೋ ಗೊತ್ತಿಲ್ಲ, ಹೋದರೆ ಏನಾಗುತ್ತೆ ಅಂತೇಳಿ ಬಸ್ಗಳು ಸಹ ಹೆದರ್ಕೊಂತಿದ್ದಾವೆ. ಹೀಗಾದರೆ ಇನ್ನು ಪ್ರಯಾಣಿಕರು ಎಷ್ಟು ಹೆದರ್ಕೋಬೋದು. ಈ ಕರ್ಮಕಾಂಡ ನೋಡೋಕ್ಕೆ ನನ್ನ ಕಣ್ಣು ಎರಡು ಸಾಲದು. ಬಂದಿದ್ದಂಥ ರಾಜಕಾರಣಿಗಳಿಗೆ, ಸಚಿವರಿಗೆ, ಅಧಿಕಾರಿಗಳು ದಿಕ್ಕು ತಪ್ಪಿಸಿದ್ದಾರೆ. ಯಾಕೆಂದರೆ ಇದು ನೋಡಿದ್ರೆ ಎಲ್ಲಿ ಚೀಮಾರಿ ಆಗ್ತಾರೋ ಅಂತೇಳಿ ಯಾವ ಮಾಧ್ಯಮ ಮಿತ್ರರಿಗಾಗಲಿ ಅಥವಾ ಸಚಿವರಿಗಾಗಲಿ ಇದನ್ನು ತೋರಿಸಿಲ್ಲ. ಯಾಕೆಂದರೆ ಇನ್ನು ಚೀಮಾರಿ ಆಗ್ತಾರೆ ಅಂತೇಳಿ ಮೊನ್ನೆ DC ಸಾಹೇಬ್ರಾಗಲಿ ಇಲ್ಲಿನ ಅಧಿಕಾರಿಗಳಾಗಲಿ ಇವ್ರಿಗೆ ಯಾಮಾರಿಸಿದ್ದಾರೆ. ದಯಮಾಡಿ ಇವತ್ತಾದರೂ ಇನ್ನು ಮುಂದೆ ಆದರೂ ಈ ಬಸ್ ನಿಲ್ದಾಣ ಈಗಾಗಲೇ ಹಲವಾರು ರೀತಿಯಲ್ಲಿ ಅವ್ಯವಹಾರ ತುಂಬಿ ತುಳುಕ್ತಿದೆ ಅಂತೇಳಿ ಮೇಲ್ನೋಟಿಗೆ ಕಂಡು ಬರ್ತಾ ಇದೆ. ದಯಮಾಡಿ ಇಲ್ಲಿ ನಡೀತಿರೋ ಅವ್ಯವಹಾರ ನಿಲ್ಲಿಸ್ಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ನಾನು ಕೇಳ್ಕೊತೀನಿ.
ದಯಮಾಡಿ ನೋಡಿ ಹೇಗೆ ತುಂಬಿ ತುಳುಕ್ತಾ ಇದೆ. ಇಲ್ಲಿ ಪ್ರಯಾಣಿಕರು ಹೇಗೆ ಓಡಾಡಬೇಕು ಅನ್ನೋದನ್ನ ನೀವು ಕಣ್ಣಲ್ಲಿ ನೋಡಬೇಕಾಗಿದೆ. ಯಾಕೆಂದರೆ ಅಲ್ಲಿ ಯಾರಾದರೂ ಕೇಳಿದರೆ ಸ್ಮಾರ್ಟ್ ಸಿಟಿ ಅವರು ಇದನ್ನು ಕಟ್ಟಿದ್ರು, ಆದರೆ ಸರಿಯಾಗಿ ಕಟ್ಟಿಲ್ಲ, ಇಲ್ಲಿ ಏನು ನಡೆದಿದೆಯೋ ಗೊತ್ತಿಲ್ಲ, ಸರಿಯಾಗಿ ಕೆಲಸ ನಡೆದಿಲ್ಲ, ಇಡೀ ಬಸ್ ನಿಲ್ದಾಣ ಎಲ್ಲ ತುಂಬಿ ತುಳುಕ್ತಿದೆ, ನೀರಲ್ಲಿ ಸೋರ್ತಿದೆ. ಈಗಾಗಲೇ ಹಲವು ಮಾಧ್ಯಮ ಮಿತ್ರರು ನೀರಲ್ಲಿ ಸೋರೋದನ್ನ ತೋರಿಸಿದ್ದಾರೆ. ಆದರೂ ಸಹ ಅಧಿಕಾರಿಗಳಾಗಲಿ ಜಿಲ್ಲಾಡಳಿತ ಆಗಲಿ ಇದು ಎಚ್ಚೆತ್ಕೊಂಡಿಲ್ಲ. ದಯಮಾಡಿ ಇದನ್ನು ಸರಿ ದಾರಿಗೆ ತರಬೇಕು ಅಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಹತ್ರ ಕೇಳ್ಕೊತಿದ್ದೀವಿ.